ಬೇಕೇ ಬೇಕು. ಈ ಕೂಡಲೇ ನಾಲ್ಕು ಲೇಬರ್ ಕೋಡ್ಗಳನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು. ಇನ್ಕಲಾಬ್ ಜಿಂದಾಬಾದ್. ಯಾವುದೇ ವಾಹನಗಳು ಬಿಡಲಾರ್ದಂಗೆ ನಿಂದಿರ್ಬೇಕು ಎಲ್ಲರೂ. ಮಾನವ ಸರಪಳಿ ಮಾಡ್ಬೇಕು. ಎಲ್ಲರೂ ಬೇಗ ಬನ್ನಿ, ಹಿಂದೆ ಇದ್ದವರು ಬೇಗ ಮುಂದೆ ಬನ್ನಿ. ಹಿಂದೆ ಇದ್ದವರೆಲ್ಲ ಮುಂದೆ ಬರಬೇಕು. ಎಲ್ಲ ರೋಡ್ ಬ್ಲಾಕ್ ಮಾಡ್ಬೇಕು. ಆಮೇಲೆ ಒಬ್ರಿಗೊಬ್ರು ಕೈ ಹಿಡಬೇಕು, ಮಾನವ ಸರಪಳಿ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಎಲ್ಲರಲ್ಲಿ. ದಯವಿಟ್ಟು ಹಿಂದೆ ಇದ್ದವರು ಮುಂದೆ ಬನ್ನಿ, ಮುಂದೆ ಬರ್ರಿ, ಎಲ್ಲರೂ ಮುಂದೆ ಬನ್ನಿ. ಹಿಂದೆ ಇದ್ದವರೆಲ್ಲ ಮುಂದೆ ಬನ್ನಿ ದಯವಿಟ್ಟು. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಮುಂದೆ ಬನ್ನಿ. ವೃತ್ತಾಕಾರದಲ್ಲಿ ಮಾನವ ಸರಪಳಿ ಮಾಡ್ಬೇಕು ಎಲ್ಲರೂ. ದಯವಿಟ್ಟು ಬೇಗ ಬನ್ನಿ. ಎಲ್ಲಿಂದ ಕೂರ್ಬೇಡಿ, ಕರೆಕ್ಟ್ ಆಗಿ ವಾಹನ ಮಾಡ್ಬೇಕು, ಮಾನವ ಸರಪಳಿ ಮಾಡ್ಬೇಕು.
ಹಿಂದೆ
ಹಿಂದೆ ಕುಂತವರೆಲ್ಲ ಮುಂದೆ ಬನ್ನಿ. ಜೆಸಿಟಿಯು ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಹೋರಾಟ ಕಾರ್ಮಿಕ ಮುಕ್ತರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಸ್ವಲ್ಪ ದಾರಿ ಬಿಡ್ರಿ, ಅವ್ರು ಒಳಗ್ ಬರ್ತಾರ, ಕುಂತು ಬಿಡ್ರಿ ಮತ್ತೆ ಅಡ್ಡ. ಕುಂತು ಬಿಡ್ರಿ.